ಎಲ್ಲಿ ಹೋಯ್ತು? ಹತ್ತಿನೇ ಕಾಣವಲ್ತಲ್ಲವ ಇಲ್ಲಿ. ದೇವ್ರ ದೀಪ ಹಚ್ಬೇಕಂದ್ರೆ. ಏ ಮುದುಕ್ಯಾ, ಏ ಮುದುಕ್ಯಾ, ಬಾರ ಇಲ್ಲಿ. ಅಲ್ಲ, ಇಲ್ಲಿ ದೇವ್ರ ಬಲ್ಯಕ್ಕ ಹತ್ತಿ ಹಿಡಿದ್ಬಿಟ್ಟು ಎಲ್ಲಿ ಇಟ್ಟಿರ್ಬೇಕಿಕ್ಕಿ? ಸಿಗವಲ್ತಲ್ಲ ಯವ್ವ ಇಲ್ಲಿ ಎಲ್ಲಿ ನನಗೆ? ಹಾಂ, ಎಲ್ಲಿ ಇಲ್ಲಿ ಎಲ್ಲಿ?
ನಡಿ, ನೀ ಇಲ್ಲೇ ಮನ್ಕೋ, ಯಾಕ ಓದ್ರಕತ್ತಾಳ ನಾ ಕೇಳಿ ಬರ್ತೀನಿ.
ಹ್ಞೂ, ಆಯ್ತು ಹೋರಿ. ಮುದುಕ್ಯಾ, ಏನ ಬರ್ತೀಲ್ಲ? ಏವ್ವ, ನಾ ತಾಯಿ ಅನ್ನೋದು ಒಂದಿಟ್ಟು ಒದರಕತ್ತಿನ ಖಬರ್ ಅದ ಅವನಿಗೆ. ನಾವು ಅಲ್ಲಿ ಯವ್ವ ತೀರ ಇಂಥ ಬರಿಯ.
ಯಾಕೆವಾ, ಯಾಕೆ ಓದ್ರಕತ್ತಿ?
ಅಂತೂ ಬಂದಿಲ್ಲಪ್ಪ, ಯಾಕತ್ತಿ ಕೇಳ್ಕೊತ?
ಯಾ ನೀನು ಅವನ ಏನು ಹೇಳು, ಬಂದಿನ ಈಗ.
ಆಕಿ ನೀನ್ ಹೇಳ್ತಿಲ್ಲ, ಬಾ ಅಂತ ಒಂದಿಟ್ಟು ಹೊರಗ.
ಯಾಕವ?
ಯಾಕತ್ ನೀ ಮುಂದೆ ಏನ ಕರಿಯಲ್ಲಕ್ಕಿಗೆ?
ಏ ವಾ, ಅದ ಅಲ್ಲವ, ಆಕಿ ಹೇಳಕ ಆಗಲ್ತೇಸಿ, ಹೊಟ್ಟಿ ಬೇನೆ ಅಲತ್ತ, ಅಕ್ಕಿ ಹೊಟ್ಟಿ ಹಿಡ್ಕೊಂಡ್ ಮಕ್ಕೊಂದಳ, ನೀ ಇದ್ರ ಕರಿ ಕರಿ ಐತಿಲ್ಲ, ಅದು ಏನು ಹೇಳು, ನಾನೇ ಒದ್ರ ಕಿಸಿ ಕೇಳಿ ಕಿಸಿ ಹೇಳ್ತೀನತ್ತ.
ಅವ್ವ ಅವ್ವ ಅವ್ವ, ಹ್ಞೂ, ಏನ್ ಅಂತ ಪರಿ ಹೆಜ್ಜಿ ತಳಗಿಟ್ಟು ನಡಿಲಾರ್ದಂತ ನಡಿಲಾರ್ದಷ್ಟು ಹೊಟ್ಟಿ ಬ್ಯಾನಿ ಅದನ ಆಕಿಗೆ?
ಏ ಯವ್ವ, ಏನು ಮಾತಾಡ್ತೇವ ನೀನು? ನಿನಗೆ ಏನು ಹೇಳದವ? ಅಲ್ಲ, ಆಕಿ ಹೊಟ್ಟಿ ಮತ್ತು ಅವ್ರವ್ರ ಬ್ಯಾನಿ ಅವ್ರವ್ರಿಗೆ ಗೊತ್ತಲ್ಲವ. ನೀ ಅಂತಿ ಈಗ ಅದು ಹೋಲಿ ಬಿಡು, ಆಕಿ ಹೆಂಗೆ ಯಾಕೆ ಆಗಲ್ದಕ್ಕ, ಏನು ಯಾಕೆ ಇಲ್ದಕ್ಕ, ನಿನಗೆ ಏನು ಬೇಕಾಗ್ಯದ ಅದು ಹೇಳು, ನಾ ಅದನ್ನ ಮಾಡ್ತೀನಿ ಅತ್ತ, ಆಯಿತು?
ಅಯ್ಯಯ್ಯ, ನೀ ಮಾಡೋ ಕೆಲಸ ಅಲ್ಲಪ್ಪ ಜಿಟ್ಟಪ್ಪ, ನೀ ಮಾಡೋ ಕೆಲಸ ಅಲ್ಲದು. ಆಕಿ ಇಲ್ಲಿ ದಿನ ದೀಪ ಹಚ್ತಿದ್ರು, ಆಕಿ ಈ ಹತ್ತಿ ಎಲ್ಲಿಟ್ಟಾತ ನಾ ಕೇಳ್ಬೇಕತ್ತ ಕರಿಯತ್ತ ನಾ ಅಂತೀನಿ, ಮತ್ತೆ ಇವ ಮಾಡ್ತಾನತ್ತ ನಡವರ್ಕ ಹೆಂಗ ಸಾಗಿತೇನು ಮಾಡ್ಲಾಕ.
ಥೂ, ನಿನ್ನ ಅವನು ಮತ್ತೇನು ಬರ್ತಾವಿನ್ನು ಚಲೋ ಚಲೋ ಬಾಯಿಗೆ ನನಗೆ. ಅಲ್ಲೇ ಮ್ಯಾಗ ನೋಡು, ಹಳ್ಯಾಗ ಅಲ್ಲೇ ಮುಂದೆ ಅದು ಕಣ್ ಕಾಣಂಗಿಲ್ಲ, ತುಗಾಲ ಐತೋಡು.
ಯಾಕ ಚಲೋ ಚಲೋ ಬಾಯ ಬರ್ತಾವಲ್ಲಕತ್ತಿಲ್ಲ, ಕಾಲಂ ತಗೋತೇನ ಕೈಯಾಗ?
ಏ ಯವ್ವ, ನಾ ಇನ್ನವ ಅಲ್ಲ, ದೇವ್ರ ದೀಪ ಹಚ್ಚಕತ್ತಿ ಹಚ್ಚಕತ್ ಕಿಸಿ ಮಾತು ಇಂಥವೆಲ್ಲ ಮಾತಾಡ್ತಿಲ್ಲ ನಿನ್ನ ಅವನು ಅಲ್ಲಿ ಮ್ಯಾಲ ಹಾಳ್ಯಾಗದ ತಗೋ ಅಂದೆ.
ಹ್ಮ್, ಯಾಕ ಬ್ಯಾರೆನೇ ಕೇಳಿಸ್ತು? ತಾಯಿ ಅನ್ನೋದು ಕಿಮ್ಮತ್ತಿಲ್ಲ, ತಾಯಿ ಅನ್ನೋದು ಅರುವಂತೂ ಇಲ್ಲ ನಿನಗ. ಮತ್ತ ನನಗೆ ಇಂಥವೆಲ್ಲ ಮಾತಾಡಿದ್ರೆ ನೋಡ್ ಗಡಿಯ ನಿನಗ.
ಅಲ್ಲ, ನಿನ್ ಜೋಡ ಮಾತಾಡೋನೇ ನಾನೇ ಮಳ್ ಸುಳಿ ಮಗ.
ಮಾತಾಡಕ್ ಹೋದ್ರಿ ಮಾತಾಡಕ ಹೆಂಡತಿ ವಯಸ್ಕೊಂಡ್ ಕೇಸಿದ್ರ ಹೆಂಡತಿ ದುನಿಯಾದೇ ಮಾತಾಡಲಕ್ ನನಗ ಅದು ಬ್ಯಾನ್ ಇಲ್ಲಿ ಇವನಿಗೆ. ನಾ 9 ತಿಂಗಳು ಹೊಟ್ಟೆ ಇಟ್ಕೊಂಡು ಕಿಸಿ ಹರಿದು ಬೆಳೆಸಿ ಕಿಸಿದ್ರ ಹೆಂಡತಿನ ಬಾಡಕ್ ತಂದಿದ್ದಲ್ಲಿ ಇವನಿಗೆ, ಅದಕ್ಕೆ ಮಾತಾಡ್ಕೊಂಡು ನೀವು ಪಿಸರ್ ನನಗ.
ಯಪ್ಪೋ, ನಮ್ಮ ಊರು ಗಂಟ್ಲಾರೆ ಯಾರ ಹತ್ತಿರ್ಬೇಕು ಮರೆ.
ದೇವ್ರಿಗೆ ದೀಪ ಹಚ್ಚಕತ್ನಿ ತುಳ್ಕೊಂಡು ಹೋಗಿನಿ, ಇಲ್ಲಾಂದ್ರೆ ಸುಮ್ ಕುರ್ಲಾ ಕುತ್ತಾಗ ಬಂದಿದ್ದಾನೆ ಇತ್ತು ನಿನಗ.
ಯವ್ವ, ನೀವು ಅದ್ರದ್ದು ಕೇಳಿ ಆ ದೇವ್ರು ಅಲ್ಲಿ ಮನ್ಯಾಗರ ಅದನ ಏನು ಬಿಟ್ಟು ಓಡಿ ಹೋಗ್ಯಾನೆ ಯಾರಿಗೂ ಗೊತ್ತ ಬಾಯವ್ವ, ನನಗರ ತಿಳಿಲಾರ್ದಂಗೆ ಆಗ್ಯದ.
ಹೊಟ್ಟೆ ಹಾಂ.
ರೆಡಿ, ನೀರು ತೊಗೊಂಬರ್ತೀನಿ, ಗುಳಿಗೆ ತೊಳಕತ್ತಿ ಒಂದು ಎದ್ದು ಕುಂದ್ರಿ ಹೇಳು.
ಹಾಂ ಹ್ಞೂ ಆತಿ, ಯಾಕ ಕರೆದಿದಳಲ್ಲ, ಎದ್ರ ಸಂಬಂಧ ಕರೆದಿದಳು?
ಏ ಏನಿಲ್ಲ ಬಿಡ ಮನೆ, ಅವನು ನಮ್ಮ ಅವ್ವನ ಅದು ಹಂಗೆ ಚೀರಾಡ್ತದ, ಅವನೊಂದು ತಲೆ ಕೆಟ್ಟದ ಅದಕ್ಕೆ. ಒಂದು ತಾಸು ಚಂದ ಇರ್ತಾವ, ಒಂದು ತಾಸು ಹಿಂಗೆ ಒದಾಡ್ತದ. ಅದ್ರದ್ದೆಲ್ಲ ನೀ ತಲೆ ಹಾಕೊಳಕ್ಕೆ ಹೋಗ್ಲಿ ಬಿಡು, ತಲೆ ಹಾಕೊಳಕ್ಕೆ ಹೋಗ್ಬೇಡ, ಹೋಗ್ಲಿ ಬಿಡು.
ನನಗರ ಆರಾಮಾಗಲ್ತು. ಏನ ಹಿಂಗೆ ಎಷ್ಟು ದಿನ ಆಕತ್ತಂದ್ರೆ ನನಗರ ನನಗೆ ಬಿದ್ದಲ್ಲೇ ಬಿದ್ದು ನನಗರ ಬ್ಯಾಸರಾಗ್ಯದ. ಆಕೆ ನಮ್ಮ ಮತ್ತೆಟ್ಟು ಮೈ ಮ್ಯಾಗ ಕೆಲಸ ಬಿದ್ದ ಸಂಬಂಧ ಆಕೆ ಒದರಾಡಕತ್ತಾಳ. ಯವ್ವ ದೇವ್ರೇ, ನನಗೆ ಸುಮ್ಮ ಏನದ ಸುಮ್ ತವ್ರ ಮನೆಗೆ ಹೋಗಿನ ಕಳಿಸಿರ ಬಾರಪ್ಪ ಯಪ್ಪ, ಪುಣ್ಯಾತ್ಮ ಪುಣ್ಯ ಬರ್ತದ ನಿನಗೆ.
ಏ ಆಮೇಲೆ ಏ ಚಲೋ ಇದ್ದಕ್ಕರ ಏನದ ದಗದ ಮಾಡಕ್ಕೆ ಎಲ್ಲದಕ್ಕೂ ಇಲ್ಲಿ ಮನ್ಯಾಗ ಹೇತಿ ಬೇಕಾದವ. ಆರಾಮ್ ತಪ್ಪಾಗ ವಯಸ್ಸಿ ತವ್ರ ಮನೆ ಬಿಟ್ರೆ ಅಂತಾರೆ ಗಂಡ್ಮಗಳಂತ ಗಂಡ್ಮಗ ಅಂತಾರ ಏನು ಗಂಡ ಅಂತಾರಲ್ಲ ಅಂತಾರೆ.
ಯಪ್ಪ ನೀ ಅತಿಯ ನಿಮ್ಮವ್ ನೋಡಲ್ಲ ಹೆಂಗೆ ಚಿರಾಡಕತ್ತಾಳ. ಸುಮ್ಮನೆ ಕಿರಿಕಿರಿ ಬೇಡ, ನನ್ನ ಸಮಯದ ಏನದ ನೀ ಬಯಸ್ಕೋಬೇಡ. ಸುಮ್ಮ ತಣ್ಣಗೇನದ ಅಲ್ಲಿ ಬಿಟ್ಟು ಬಂದೆ ಅಂದ್ರೆ ನಾನು ತಣ್ಣಗಿರ್ತೀನಿ, ಇಲ್ಲಿ ನೀನು ತಣ್ಣಗಿರ್ತಿ. ಆರಾಮಾಗಿದ್ದು ಮತ್ತೆ ಅದ್ರ ಕರ್ಕೊಂಬರಕತ್ತಿ ಬರ್ತೀನಿ ಅತ್ತ.
ಏ ಅದನ್ನ ಮುಂದೆ ಯಾಕೆ ತಲೆ ಹಾಕೋತಿ? ಹೋಲ್ ಬಿಟ್ಟು ಬಿಡ ಕಡೆ. ನಾನೇ ತಲೆ ಕೆಡ್ಸ್ಕೊಲ್ಲ, ನೀರು ಯಾಕೆ ತಲೆ ಕೆಡ್ಸ್ಕೋತಿ? ಗೊತ್ತೇ ಅದಿಲ್ಲ ಹೆಂಗ ಅನ್ನೋದು. ಮತ್ತೆ ಆಕಿದೆಲ್ಲ ಗೊತ್ತಿದ್ದು ಹಿಂಗೆ ಮಾತಾಡ್ತಲ್ಲ ರೇಡಿ ನೀನು. ಏ ಹೇ ತೆಗಿ ನಿಂದ್ರ ಒಂದಿಟ್ಟು ಗುಳಿಗೆ ಹೋಗಿ ನೀರು ತೊಗೊಂಬರ್ತೀನಿ, ಕುಡಿಯೋಕೆ ಕೇಕತ್ತಿ ಕುಡ್ದು ಕೇಸಿ ಅನ್ನೋ ಮಕ್ಕಳಕತ್ತಡಿ.
ಅದು ಹಂಗಿರ್ಲಿಯಪ್ಪ ಮರೆ, 2 ದಿನದ ಹೊತ್ತೈತೆ ಮನ್ಯಾಗಿದಿ, ಅಂಗಡಿ ಮುಚ್ಚೆ ಬಿಟ್ಟಿಯ ಏನು ಯಾಕೆ ಕುಂದರ್ಸಿ ಅಂಗಡಿಯಾಗ?
ಏ ಅದೆಲ್ಲ ನೀ ತಲೆ ಕೆಡ್ಸ್ಕೊಬಿಡೋ ಇಲ್ಲ, ಸುಮ್ಮನೆ ಎಲ್ಲಾರ್ದೆಲ್ಲ ವಿಚಾರ ಮಾಡ್ಕೇಸಿಂದ್ರ ಮತ್ತಿಟ್ಟು ಯಾಕೆ ಚಿಂತೆ ಮಾಡ್ಕೋತೀನಿ? ಸುಮ್ ಕುಂದ್ರು, ಅವೆಲ್ಲ ನಾ ಹಚ್ಚಿನ ತಗೋ. ಇನ್ನೊಬ್ರಿಗೆ ಅಂಗಡಿ ತೆಗೆದು ಇದು ಅಂಗಡಿ ಏನದ ತೆರೆದೇ ಅದ, ನಾನು ಮುಚ್ಚಿಲ್ಲ ಅದನ್ನು.
ವ್ಯಾಪಾರ ಅದು ಹೆಂಗೆ ಮಾಡ್ತಾರ ಹೆಂಗಿಲ್ಲ ಮಂದಿ ಮ್ಯಾಗ ಬಿಟ್ರೆ. ನೀವು ಹೋಗು, ಯಾಕೆ ಇರೋದಕ್ಕೆ ನಾ ಮನ್ಯಾಗ ಇಲ್ಲೇ ಮಕ್ಕೋತೀನಿ. ನನಗೆ ಏಟಾತ ಆಟ ಎಜುಕೇಷನ್ ಕೆಲಸ ಮಾಡ್ಕೊಂಡು ಉಣೋದಾದ್ರೆ ಉಣ್ತೀನಿ, ಇಲ್ಲ ಹಾಗೆ ಮಕ್ಕೊಂಡಿರ್ತೀನಿ. ಹಂಗೂ ನೀವು ಮಧ್ಯಾಹ್ನ ಬರ್ತೀಯಲ್ಲ, ಗುಳಿಗೆ ಎಣ್ಣೆದು ಕೊಟ್ಟು ಹೋಗಕತ್ತತ್ತ. ಸುಮ್ಮನೆ ಇನ್ನೊಬ್ಬರು ಮ್ಯಾಗ ಬಿಟ್ರೆ ಅವ್ರು ಏಟು ಮಾಡ್ಯಾರು, ಏಟು ಬಿಟ್ಟಾರು, ಏಟು ಕೊಟ್ಟಾರು ಅಲ್ಲಿ. ಹೋಗಪ್ಪ ನೀ ಅಂಗಡಿ ಸುಮ್ಮನೆ ಮನ್ಯಾಗ ಕುಂದ್ರು ಬೇಡ.
ಏ ಒಕ್ಕಿನಳ ಎಲ್ಲ ನೀ ಏನದ ಮೊದಲ ಗುಳಿಗೆ ಇದು ತೊಗೊಂಡ್ ಕಿಸಿಂದ್ರ ಒಂದಿಟ್ಟು ಮಕ್ಕೋ. ನೀ ಮಕ್ಕೊಂದ್ರೆ ಏನದ ನಾ ಹೋಗಿ ಬರ್ತೀನಿ ನೋಡಮ್ಮ ಅಂಗಡಿ ಕಡೆ.
ಹ್ಞೂ.
ಈಗ ತಗೋ ಇಡಿ, ಈ ಬಾಟ್ಲ್ಯಾಗ ಏನದ ಬಿಸಿ ನೀರು ಕಾಚಿ ಕಿಸಿನ ಇಟ್ಟಿನಿ, ಗುಳಿಗೆ ತಗೋ. ಗುಳಿಗೆ ತೊಗೊಂಡ್ ಕಿಸಿನ ಏನದ ಮಕ್ಕೋ ಒಂದಿಟ್ಟು.
ಹ್ಞೂ ತಾ.
ಈಗ ನೀರು ಹಾಕೋಣ, ಗುಳಿಗೆ ಹಾಕ್ತಿಂತ ಬಾಯಾಗ.
ಹ್ಞೂ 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 ಹ್ಞೂ.
ಆಯ್ತು, ಹಾಕಿ ನೋಡಿ ನುಂಗು. ಹ್ಞೂ ತಾ, ನೀರಿನ ಬಾಟ್ಲಿ ತಾ, ನೀ ಮಕ್ಕೋ.
ಹ್ಞೂ.
ನೀ ಮಕ್ಕೋ, ನಾ ಬರ್ತೀನಿ ಹೊಳ್ಳಿ.